ಅಮ್ಮ ದುರ್ಗಾ ಮಾತೆ, ಇನ್ನು ಎಷ್ಟಂತ ನಮ್ಮ ಬಾಳಿನಲ್ಲಿ ಈ ರೀತಿ ಕಷ್ಟದಲ್ಲಿ ಸಿಲುಕಿಸುತ್ತಾ ಇದೆಯಾ? ಅದು ಅಲ್ಲದೆ ಅಣ್ಣ ತಮ್ಮರ ಮಧ್ಯದ ಹೋರಾಟದಲ್ಲಿ ಒಬ್ಬ ತಮ್ಮ ಬೀದಿ ಪಾಲಾಗಿ ಹೋದ, ಇನ್ನೊಬ್ಬ ತಮ್ಮ ನಮ್ಮ ಕೈಯಲ್ಲಿ ಭಿಕ್ಷೆ ಪಾತ್ರೆ ಕೊಟ್ಟು ಹೊರ ದೂಡಿದ. ಆದ್ರೆ ನನ್ನ ಪತಿ ದೇವರು ರೈತರ ಸಂಘದ ಅಧ್ಯಕ್ಷ. ಆದ್ರೆ ಎಲ್ಲ ರೈತರು ಸಂತೋಷವಾಗಿರ್ಬೇಕನ್ನೋದೇ ನನ್ನ ಪತಿಯವರ ಆಸೆ. ಇವತ್ತು ಒಟ್ಟಿಗೆ ಒಂದು ತುತ್ತು ಅಡ್ಡಲ್ಲಿದೆ ದುಡಿಲಿಕ್ಕೆ ಹೋಗಿದ್ರೆ ಅಂದಾಗ ನನ್ನ ಮೇಲೆ ನಿನಗೆ ಕರುಣೆ ಇಲ್ಲವಾ?
ಮಂದಾರದ ಪುಷ್ಪದಂತೆ ಶೃಂಗಾರವಾಗಿ ಶೋಭಿಸುತ್ತಿರುವ ಈ ಸೀತೆಯನ್ನು ದಕ್ಕಿಸಿಕೊಳ್ಳಲು ಇದು ಒಳ್ಳೆಯ ಸಮಯ. ಈ ಸೀತೆಗೆ ಹಣದಾಸೆ ತೋರಿಸಿ ಕಳಸಾ ಬಂಡೂರಿ ಯೋಜನೆಗೆ ನಿಂತಿರುವ ದರ್ಮ್ಯಾನನ್ನು ಮಾರಣ ಹೋಮ ಮಾಡಿದ್ರಾಯ್ತು.
ಯಾರು ಯಾರು ನೀವು?
<laughs> ನಾನು ಯಾರೆಂದು ಕೇಳ್ತೀಯಲ್ಲ ಸೀತಾ, ಬಡವರ ಪಾಲಿಗೆ ಬೆಳಕಾಗಿ ಬಂದ ಈ ಪ್ರಶಾಂತ ಗೌಡ.
ಇರ್ಲಿ, ತಾವು ಈ ಕಾಡಿನಲ್ಲಿ ಬಂದ ಕೆಲಸ ಏನಂತ ಗೊತ್ತಾಗ್ಲಿಲ್ಲ.
ಬಂದ ಕೆಲಸ, ನಿನ್ನ ಹತ್ತಿರ ಮಹತ್ವವಾದ ಕೆಲಸವಿದೆ. ಯಾಕೆಂದರೆ ನಿಂತು ನೋಡಿದರೆ ಕಣ್ಣಿಗೆ ಕಾಣದಷ್ಟು ಆಸ್ತಿ, ಒಂದು ದಿನ ಸುತ್ತಿದರೂ ಮುಗಿಯದಂತ ಸಾಮ್ರಾಜ್ಯ, ಏಳು ಜನ್ಮ ಕುತ್ತುಂಡರು ಸವಿಯದಂತ ಆಸ್ತಿ. ಇಷ್ಟೆಲ್ಲ ಇದ್ದರೂ ಮನಸ್ಸಿಗೆ ತಂಪು ನೀಡುವ ನಿನ್ನಂತ ಹೆಣ್ಣಿಲ್ಲ ಸೀತಾ, ಹೆಣ್ಣಿಲ್ಲ.
ಏಯ್, ಇದನ್ನೆಲ್ಲ ನನ್ನ ಮುಂದೆ ನೀನೇಕೆ ಬೊಗಳ್ತಾ ಇದೀಯಾ?
ಅಷ್ಟು ತಿಳಿಯದ ಹುಚ್ಚು ಹೆಣ್ಣೆ ನೀನು. ಹೂ ಅಂದರೆ ಬಂಗಾರದ ಮಂಚ, ಬೆಳ್ಳಿಯ ಹಗ್ಗ, ಹೂವಿನ ಹಾಸಿಗೆ, ಕೈ ಕಾಲು ಒತ್ತಲು ಸಾವಿರಾರು ಆಳುಗಳು. ಇಂಥ ಮಂಚದಲ್ಲಿ ನಿನ್ನನ್ನು ಮಹಾರಾಣಿಯಾಗಿ ನೋಡಿಕೊಳ್ಳುತ್ತೇನೆ.
ಏಯ್ ಸಾವುಕಾರ, ನಾಲಿಗೆ ಸ್ವಲ್ಪ ಬಿಗಿ ಹಿಡಿದು ಮಾತಾಡು. ಏಯ್, ನಿನ್ನ ಹಡಿಯಕ್ಕೆ ಹೆಣ್ಣು ಬೇಕು, ತುತ್ತು ಮಾಡೋ ಕೆಲಸಕ್ಕೆ ಹೆಣ್ಣು ಬೇಕು, ನಿನ್ನ ಮಡದಿ ಹಾಗಕ್ಕೆ ಹೆಣ್ಣು ಬೇಕಂತ ಬೊಗಳ್ತಾ ಇದೆಯಲ್ಲ, ನಾನು ಕೂಡ ನಿನಗೆ ಹೆತ್ತ ತಾಯಿ, ಅಷ್ಟೊಂದು ನಿನಗೆ ಕಾಮದ ಹೆಚ್ಚಾಗಿದ್ರೆ ಆ ಮಸ್ತಕ್ಕೆ ನಿನ್ನ ಹೆತ್ತ ತಾಯಿ.
ತುತ್ತು ಬಾಯ್, ತುತ್ತು ಕೂಳಿಗೂ ಗತಿ ಇಲ್ಲದೆ ಬಡವರ ಹೆಂಡತಿಯಾಗಿ ನನಗೆ ಎಂತ ಮಾತಾ? ಇವತ್ತು ನನ್ನ ಕೆಲಸಕ್ಕೆ ಯಾರೇ ಅಡ್ಡಿ ಬಂದರು ನಿನ್ನ ಈ ಮೈ ಸುಖವನ್ನು ಅನುಭವಿಸದೆ ಬಿಡಲಾರ ಈ ಉಗ್ರ ಪ್ರಶಾಂತ ಗೌಡ.
ಏ ಗೌಡ, ನಾವು ಬಡವರಾದರೂ ಅಂಬ್ಲಿ ಕುಡಿದರು ಮೃಷ್ಟಾನ ಅಂತ ತಿಳ್ಕೊಳ್ತೀವಿ. ಆದರೆ ನಿಮ್ಮಂತ ಶ್ರೀಮಂತರಿಗೆ ಸಿಕ್ಕ ಸಿಕ್ಕವರಿಗೆ ನಾವು ಸೆರಗು ಹಾಕಿದ್ದೇ ನಿಜವಾದ್ರೆ ಈ ಸಮಾಜ ನಮಗೆ ಸೂಳೆ ಎಂಬ ಪಟ್ಟ ಕಟ್ಟುತ್ತೆ.
ಸಮಾಜ ಪತಿಯೇ ಪರಮಾತ್ಮನೆಂದು ನಡೆಯುವ ಹೆಂಗಸರು ಯಾರಿದ್ದಾರಲೇ ಈ ನಿನ್ನ ಹಾಳು ಸಮಾಜದಲ್ಲಿ?
ಏ ಮುಚ್ಚೋ ಬಾಯಿನ, ನಿಮ್ಮಂತ ಶ್ರೀಮಂತರು ಬದುಕುತ್ತಿರೋದು ಯಾರಿಂದ ಅಂತ ನಿಮ್ಗೆ ಏನಾದ್ರೂ ಗೊತ್ತಿದೆಯೇನೋ?
ಯಾಕೆ ಸರಿತಾ, ಯಾಕೆ ಗೀತಾ, ಯಾಕೆ?
ಅದೇ ನಮ್ಮಂತ ಗರೀಬಿಯರು ಈ ಸಮಾಜದಲ್ಲಿ ಇದ್ದಾರಲ್ಲ, ಅದಕ್ಕೋಸ್ಕರವಾಗಿ ಇನ್ನು ಬದುಕಿ ಮಾಡ್ತಾ ಇದ್ಯಾ? ಇಲ್ಲವಾದ್ರೆ ಸುಟ್ಟು ಬೂದಿಯಾಗಿ ಆ ಶಿವನ ಪಾದವನ್ನು ಸೇರ್ತಾ ಇದ್ದೀಯ ಎತ್ತರ.
ಯಾರ ಕೆಲಸಕ್ಕೆ ಬಾರದ ವಿಚಾರವನ್ನು ಹೇಳಿ ನನ್ನ ಕಾಮ ತುಂಬಿದ ದೇಹಕ್ಕೆ ಹುಳಿ ಹಿಂಡಬೇಡ. ಸುಮ್ಮನೆ ನನ್ನ ಮಾತಿಗೆ ಒಪ್ಪಿ ಚಿನ್ನದಂತ ರಾಜಕುಮಾರನ ತೋಳುಗಳಿಂದ ಅಪ್ಪಿಕೊಂಡರೆ ನಿನ್ನ ಬಡತನ ದೂರಾಗಿ ಈ ಶ್ರೀಮಂತನ ರಾಣಿಯಾಗಿರ್ಬೋದು. ಸುಮ್ಮನೆ ಹಠ ಮಾಡದೆ ನನ್ನ ಮಂಚಕ್ಕೆ ಬಂದರೆ ಸರಿ.
ಏ ಶ್ರೀಮಂತ, ನಿನ್ನ ತಲೆಗೆ ಸೆರಗು ಹಾಸುವಂತ ಹೆಣ್ಣು ನಾನಲ್ಲೋ. ನಿನ್ನಂತ ನೂರಾರು ಶ್ರೀಮಂತರ ಬಂದ್ರು ಕೂಡ ಈ ಗರಿಕೆ ಚಪ್ಪಲಿ ಹೊಸಲ್ಲ ಯೋಗತೆ ಕೂಡ ನಿನ್ನಂತ ನಾಯಿಗಿಲ್ಲ.
ಗರತಿ ಎಂಬ ಮೂರಕ್ಷರ ಪದವನ್ನು ಮರೆತು ಬಾಳುವ ಈ ಕಲಿಕಾಲದಲ್ಲಿ ಎಲ್ಲಿದೆ ನಿನ್ನ ಗರತಿಯರ ಸಮಾಜ? ಹೇಳುತ್ತೇನೆ, ಚೆನ್ನಾಗಿ ಕಿವಿಗೊಟ್ಟು ಕೇಳು ಈ ನಿನ್ನ ಗರತಿಯರ ಸಮಾಜದ ಬಗ್ಗೆ. ಮಿಂಡನಿಗಾಗಿ ಗಂಡನನ್ನೇ ಗುಂಡಿಕ್ಕಿಕೊಂಡು ಈ ಸಮಾಜದಲ್ಲಿ ತಲೆ ಎತ್ತಿ ಬಾಳುವ ಗರತಿಯಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಪತಿಯೇ ಪರಮಾತ್ಮನೆಂದು ಹಿತ ಸಂಸ್ಕೃತಿಯನ್ನ ಮಾತನ್ನು ಹೇಳಿ ಗಂಡನೆದುರೆ ಮಿಂಡನ ಜೊತೆಯಲ್ಲಿ ಸರಸವಾಡುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ತವರು ಮನೆಯಲ್ಲಿ ಮತ್ತೊಬ್ಬನ ಜೊತೆ ಸುಖ ಸಲ್ಲಾಪದಲ್ಲಿ ಅರಳಿ ಮದುವೆಯಾದ ಮೇಲೆ ಮತ್ತೊಬ್ಬನ ಜೊತೆ ಚಲ್ಲಾಟವಾಡುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಂದ ಮೇಲೆ ಈ ನಿನ್ನ ಶೀಲವನ್ನು ಉಂಡು ತಿಪ್ಪಿಗೆ ಬಿಸಾಕಿದರು ಎದ್ದು ಬಂದು ಕೇಳಲಾರರು ಈ ನಿನ್ನ ಗರತಿಯರ ಸಮಾಜ. ಬೇಗ ಬಾರೇ ನನ್ನ ರತಿಸುಖದ ರಾಣಿಯಾಗಿ. ಲೇ, ಕೂಗಿ ಕರೀಲೆ, ಬಂದು ಕಾಪಾಡಲಿ ಈ ನಿನ್ನ ಗರತಿಯರ ಸಮಾಜ.
ಮತ್ತೆ ನಾನೇನು ಮಾಡ್ಬೇಡಿ, ಬಿಟ್ಬಿಡಿ, ನಿಮ್ಮ ಕೈ ಮುಟ್ಟಿ ಬೆಳ್ಕೊತಾ ಇದ್ದೇನೆ.
ಸೀತಾ ಸೀತಾ, ಬಿಡಬೇಕೆಂದು ಹಿಡಿದಿಲ್ಲ ಈ ನಿನ್ನ ಕೈ. ಅಡಿಯಿಂದ ಮುಡಿಯದವರೆಗೆ ರತ್ನದ ಹರಳದಂತೆ ಮಿಂಚುತ್ತಿರುವ ಈ ನಿನ್ನ ಮೈ ಮಾಟವನ್ನು ದುಂಬಿಯಂತೆ ತೀರೇ ನಾನಿನ್ನ ಕೈ ಬಿಡುವೆ. ಸುಮ್ಮನೆ ಹಠ ಮಾಡದೆ ನನ್ನ ಮಂಚಕ್ಕೆ ಬಂದರೆ ಸರಿ, ಇಲ್ಲವಾದರೆ ಈ ತುಂಬಿದ ಸಮಾಜದ ಮುಂದೆ ನಿನ್ನ ಶೀಲಹರಣ ಮಾಡಬೇಕಾಗುತ್ತದೆ. ಏನಂತೀಯ?
ಬೇಡಿ ಶ್ರೀಮಂತರೇ, ನಿಮ್ಮ ಕೈ ಮುಟ್ಟಿ ಬೇಡ್ಕೊತಾ ಇದ್ದೇನೆ. ಈ ನನ್ನ ಶೀಲ ನನ್ನ ಗಂಡನಿಗಾಗಿ ಮೀಸಲಾಗಿ ಇಟ್ಟಿನ ಈ ದೇಹವನ್ನು ಹಾಳು ಮಾಡ್ಬೇಡ ಅಂತ ನಿಮ್ಮ
ಮಣ್ಣಿನ ಮಡಿಕೆ, ಈ ಮಣ್ಣಿನ ಮಡಿಕೆ ಹೊಡೆದಾಗಲೇ ನನ್ನ ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿದ ಈ ಪ್ರಶಾಂತ ಗೌಡನ ಮನಸ್ಸಿಗೆ ಶಾಂತಿ.
ಏ ಶಾಂತಿ ಅಂತ ಬೋಳ್ತಾ ಇದೆಯಲ್ಲ, ನಾನು ಒಂದು ಮಾತು ಹೇಳ್ತಾ ಇದ್ದೇನೆ ಕೇಳು. ನಾನು ಸತ್ರು ಚಿಂತೆ ಇಲ್ಲ, ಆದ್ರೆ ನಾನು ಗರಿತೆಯಾಗಿ ಒಂದೇ ಒಂದು ಸಾರಿ ನನ್ನ ಗಂಡನ ಜೊತೆ ನಾನು ಗರ್ಜೆಗೆ ಬಂದೆ. ಆದ್ರೆ ಈ ದೇಹ ನಿನ್ನಂತ ಪಾಪಿಗೆ ಅರ್ಪಿಸಲು ಸಾಧ್ಯವೇ? ಅಂತ ಪ್ರಸಂಗ ನನಗೆ ಬಂದಿದೆ, ಇದೇ ನಿಜವಾದ. ನಾನು ಈಗಲೇ ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋಗ್ತೀನಿ.
ಹಾ, ಕುದುರೆ ಮೇಲೆ ಬಲ್ಲವರಿಲ್ಲ, ನೀರಿನ ನೆಲೆ ತಿಳಿದವರಿಲ್ಲ, ಹೆಣ್ಣಿನ ನೆಲೆ ಅರಿತವರಿಲ್ಲ. ಹೆಣ್ಣು ಒಲದರೆ ನಾರಿ, ಮುನಿದರೆ ಮಾರಿ ಎನ್ನುವ ಗಾದೆ ಮಾತು ಸುಳ್ಳಲ್ಲ. ತಾನು ಸಾಯುವವರೆಗೆ ನಾನೇ ಗರತಿ ಎಂದು ಈ ಸಮಾಜಕ್ಕೆ ತೋರಿಸಿಕೊಟ್ಟು ಸತ್ತಳು. ಹಾ, ನಾನು ಇಲ್ಲೇ ಹೆಚ್ಚು ಸಮಯ ಕಳೆದರೆ ಈ ಕೊಲೆಯ ಆಪಾದನೆ ನನ್ನ ಮೇಲೆ ಬರ್ಬೋದು. ನಾನು ಇಲ್ಲಿಂದ ಪಾರಾಗಬೇಕು.
ಅಮ್ಮ, ಅಯ್ಯೋ ನೀರು, ಯಾರಾದ್ರೂ ನೀರು ಕುಡಿ.
ಇಲ್ಲಿ ಯಾರೋ ಒಬ್ಬಳು ಹೆಣ್ಣು ಮಗಳು ನರುವ ಶಬ್ದ ಕೇಳಿ ಬಂದಿದೆ.
ಅಮ್ಮ,
ಯಾರಿರಬಹುದು?
ನಮ್ಮಂತ ನಾನಪ್ಪ, ನಿನ್ನ ಅತ್ತಿಗೆ.
ಅತ್ತಿಗೆ,
ಏನಿದು ನಿಮ್ಮ ಪರಿಸ್ಥಿತಿ? ಅತ್ತಿಗೆಮ್ಮ, ಏನಾಯ್ತಮ್ಮ ನಿಮಗೆ? ನಡೆಯಿರಿ, ಮೊದಲು ಆಸ್ಪತ್ರೆಗೆ ಹೋಗೋಣ. ನಡೆಯಿರಿ ಅತ್ತಿಗೆ, ನಡೆಯಿರಿ.
ಇಲ್ಲ ಮೈದನ, ನಾನು ಆಸ್ಪತ್ರೆ ಬಂದು ಬದುಕಿ ಬಾಳುವುದಿಲ್ಲ. ಆದ್ರೆ ನೀನು ಮಾತ್ರ ನನ್ನದನ್ನು ಮಾತು ನಡೆಸಿಕೊಡ್ಬೇಕು ಮೈದನ, ನಡೆಸಿಕೊಡ್ಬೇಕು.
ಅತ್ತಿಗೆಮ್ಮ, ಹುಟ್ಟುತ್ತಲೇ ನನ್ನ ತಂದೆ ತಾಯಿಗಳನ್ನು ಕಳೆದುಕೊಂಡೆ, ಬೆಳೆಯುತ್ತಾ ಅಣ್ಣ ತಮ್ಮರ ಪ್ರೀತಿಯನ್ನು ಕಳೆದುಕೊಂಡೆ. ನನ್ನ ಹೆತ್ತ ತಾಯಿ ಅಂತಿರುವ ನಿನ್ನ ಮಾತು ಏನು ಹೇಳತ್ತಿಗೆಮ್ಮ, ನನ್ನ ಜೀವ ಹೋದರೂ
ಮೈದನ, ಈಗ ನನ್ನನ್ನು ಕೊಂದ ಪಾಪಿಯನ್ನು ಕೊಂದು ಹಾಕಿ ಅವನ ರಕ್ತ ತಂದು ನನ್ನ ಗೋರಿಗೆ ಅಭಿಷೇಕ ಮಾಡಬೇಕು ಮೈದನ. ಅಲ್ಲಿವರೆಗೂ ನಿನ್ನ ಅತ್ತಿಗೆ ಮನಸ್ಸಿಗೆ ಮನಃಶಾಂತಿ ಇಲ್ಲ.
ಅತ್ತಿಗೆಮ್ಮ, ಅತ್ತಿಗೆಮ್ಮ, ಅಯ್ಯೋ ವಿಧಿಯೇ!
ಇನ್ನೊಂದು ಸಾರಿ, ಇನ್ನೊಂದು ಸಾರಿ ಮೈದುನ ಎಂದು ಕರೆಯಮ್ಮ.
ಅದು ಯಾರಮ್ಮ? ಆ ದುಷ್ಟ ಯಾರೆಂದು ಹೇಳು ಅತ್ತಿಗೆ, ಹೇಳು. ಅತ್ತಿಗೆಮ್ಮ, ಹೇಳಮ್ಮ ಅತ್ತಿಗೆ.
ಅಮ್ಮ, ಅಮ್ಮ,
ಕುಮಾರ, ನಿನ್ನ ತಾಯಿಯನ್ನು ಒಂದೇ ಒಂದು ಸಾರಿ ನೋಡು ಬಾರೋ ಕುಮಾರ.
ಏನಾಗಿದೆ ನನ್ನ ಅಮ್ಮನಿಗೆ?
ಮಾತನಾಡಿಸು ಬಾರಪ್ಪ.
ಚಿಕ್ಕಪ್ಪ, ನನ್ನ ತಾಯಿಯನ್ನು ಕೊಂದೇ ಬಿಟ್ಟಿಯಾ? ನಾನು ಈಗಲೇ ಹೋಗಿ ಪೊಲೀಸರನ್ನು ತಿಳಿಸುತ್ತೇನೆ.
ಅಯ್ಯೋ ಅಯ್ಯೋ ವಿಧಿಯೇ, ತಂದೆ, ನಾನು ಯಾವ ಪಾಪ ಮಾಡಿದನೆಂದು ನನಗೆ ನಮ್ಮ ಪುಟ್ಟ ಕುಮಾರ, ನಮ್ಮ ಪುಟ್ಟ ಕುಮಾರ, ನಿನ್ನನ್ನು ನಾನೇ ಕೊಲೆ ಮಾಡಿದನೆಂದು ಹೇಳದಲ್ಲ.
ನೋಡಿ ಸಾಹೇಬ್ರೆ, ನನ್ನ ತಾಯಿಯನ್ನು ಕೊಲೆ ಮಾಡಿದ್ದು ಇವನೇ.
ಇಲ್ಲ ಸಾಹೇಬ್,
ಏ ಕೊಲೆಗಡುಕ, ಒಂದು ಹೆಣ್ಣನ್ನು ದಾರಿಯಲ್ಲಿ ಕೊಲೆ ಮಾಡಿದೆಯಲ್ಲ, ನಿನಗೆ ಕರುಣೆನೇ ಇಲ್ಲವೇ?
ನಾನು ಈ ಕೊಲೆಯನ್ನು ಮಾಡಿಲ್ಲ ಸಾಹೇಬರೇ, ಮಾಡಿಲ್ಲ. ನನ್ನ ಮಾತನ್ನು ನಂಬಿ ಸಾಹೇಬರೇ, ನಂಬಿ.
ಇಲ್ಲ ಸಾಹೇಬರೇ, ನನ್ನ ತಾಯಿಯನ್ನು ಕೊಲೆ ಮಾಡಿದ್ದು ಇವನೇ. ಇವನು ಈ ಪಾಪಿ ಸುಳ್ಳು ಹೇಳ್ತಿದ್ದಾನೆ. ಸಾಹೇಬರೇ, ನಾನೇ ಕಣ್ಣಾರೆ ನೋಡಿದ್ದೇನೆ.
ಮುಂದೆ ಮಾತೆತ್ತದೆ ಸುಮ್ಮನೆ ನಡಿ ಸ್ಟೇಷನಿಗೆ, ಅದನ್ನೆಲ್ಲ ಕೋರ್ಟಿನಲ್ಲೇ ಹೇಳುವಂತೆ. ಏ ಪಿಸಿ, ಅರೆಸ್ಟ್ ಮಾಡೋ ನನ್ನ.
ಹೋಗುವಂತೆ ನಡಿ ಸರ್.
ನನ್ನ ಮಾತನ್ನು ಅತ್ತಿಗೆಮ್ಮ, ಅತ್ತಿಗೆಮ್ಮ, ನಮ್ಮ ಪುಟ್ಟ ಕುಮಾರನು ಎಂದು ನಾನೇ ಕೊಲೆ ಮಾಡಿದನೆಂದು.
ಪೊಲೀಸು ಸದ್ಯಕ್ಕೆ ಹೇಳ್ತೀನಿ ನಡಿ ಸರ್.
ದೇವರಿಗೆ ದಯವಿಲ್ಲ, ಒಳ್ಳೆಯವರಿಗೆ ಬಡವರಿಗೆ ಫಲವಿಲ್ಲ ಅವರ ಬಾಳಿಗೆ.